Guys, welcome back to ManjulaSanjay YouTube channel.
ಇದು ಶುಕ್ರವಾರದ ವ್ಲಾಗು. ಶುಕ್ರವಾರ ನಮಗೆ ವಾರ ಆದ್ದರಿಂದ ಸ್ವಲ್ಪ ಬೇಗ ಎದ್ದು ಪೂರ್ತಿ ಬಾಗಿಲೆಲ್ಲ ತೊಳೆದು ಒಂದು ರಂಗೋಲಿ ಬಿಡೋಣ ಅಂತೇಳಿ ಬಿಡ್ತಾ ಇದ್ದೀನಿ. ಇದು ಫ್ರೀ ಯಾರ್ಡ್ ರಂಗೋಲಿ. ಸಿಂಪಲ್ಲಾಗಿ ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು. ಅವರ ರಂಗೋಲಿ ಬಿಡ್ತಾ ಬಿಡ್ತಾ ಅವರವರ ಮೈಂಡಲ್ಲಿ ಒಳ್ಳೊಳ್ಳೆ ಡಿಸೈನ್ ಬರುತ್ತೆ, ಆ ರೀತಿ ಬಿಡ್ತಾ ಹೋಗ್ಬೋದು.
ಶುಕ್ರವಾರ, ಸೊ ನನ್ನ ಮಗಳಿಗೇನು ಎಕ್ಸಾಮ್ ಇರಲಿಲ್ಲ. ಸೊ ನಾನು ಅದಕ್ಕೇನೆ ಅವಳನ್ನ ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡೆ. ಸೊ ಲಾಸ್ಟು ಒನ್ ಮಂತಿಂದ ಕೇಳ್ತಾ ಇದ್ಲು ಕರ್ಕೊಂಡೋಗಿ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ಕರ್ಕೊಂಡೋಗೋಣ ಅಂತ. ಸೊ ನಾನು ಆಫೀಸ್ಗೆ ಹೋಗ್ತೇನೆ, ಸೊ ಇಲ್ಲೇ ರೆಡಿಯಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತು ಶುಕ್ರವಾರದ್ರಿಂದ ಮನೇಲಿ ಎಲ್ಲ ಪೂಜೆ ಎಲ್ಲ ಮುಗಿಸಿ, ಎಲ್ಲ ಕೆಲಸಗಳನ್ನ ಮುಗಿಸಿ, ಸೊ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀನಿ. ಸೊ ಇವಾಗ ದೋಸೆ ತಿಂಡಿ, ಸೊ ದೋಸೆ ತಿಂಡಿ ಮಾಡಿಕೊಂಡು ಹೊರಡೋಣ ಅಂತೇಳಿ. ಸೊ ನಿನ್ನೆ ರಾತ್ರಿ ಎಲ್ಲರೂ ಹೊರಗಡೆ ಹೋಗಿದ್ವಿ. ಸೊ ಫ್ರೆಂಡ್ಸ್ ಗ್ಯಾಂಗು. ಸೊ ಚಾಮುಂಡಿ ಬೆಟ್ಟ ಅಂತ ಹೇಳಿದ ತಕ್ಷಣ ಎಲ್ಲರೂ ಕೂಡ ನಾವು ಬರ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಎಲ್ಲರೂ ಫ್ರೆಂಡ್ಸ್ ಗ್ಯಾಂಗ್ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟು ಇವಾಗ ತಿಂಡಿ ಮುಗಿಸ್ಕೊತೀನಿ. ತಿಂಡಿ ಆದಮೇಲೆ ಎಲ್ಲರೂ ಹೊರಡ್ತೀವಿ. ಶುಕ್ರವಾರ ಆದ್ದರಿಂದ ಸೊ ಸಿಂಪಲಾಗಿ ಮನೇಲೂ ಪೂಜೆ ಎಲ್ಲ ಆಯಿತು ಅಂತೇಳಿ ಅಕ್ಕಿ ದೋಸೆ, ಪ್ಲೈನ್ ದೋಸೆ, ಅದ್ರ ಜೊತೆಗೆ ಪಲ್ಯ, ಗೊಜ್ಜು. ಸೊ ದೋಸೆಗೆ ಗೊಜ್ಜುಗಳಿದ್ರೆ ಒಳ್ಳೆಯದು. ಸೊ ಗೊಜ್ಜು, ಕಡಲೆಬೇಳೆ ಮತ್ತು ಇದು ಬಂದು ಗೆಡ್ಡೆಕೋಸು, ಗೆಡ್ಡೆಕೋಸು ಕಡಲೆಬೇಳೆ ಹಾಕಿ ಮಸಾಲೆ ಹಾಕಿ ಮಾಡಿರುವಂತಹ ಗೊಜ್ಜು. ಸೊ ಈಗ ದೋಸೆ ಎಲ್ಲ ತಿಂಡಿ ಎಲ್ಲ ತಿಂದ್ಕೊಂಡು ನನ್ನ ಮಗಳು ಫುಲ್ ರೆಡಿಯಾಗಿದ್ದಾಳೆ. ನಾನು ಎಲ್ಲ ಪೂರ್ತಿ ರೆಡಿಯಾಗಿ ಸೊ ಫ್ರೆಂಡ್ ಮನೆಗೆ ಹೊರಡ್ತೀವಿ. ಅಲ್ಲಿಂದ ಎಲ್ಲರೂ ಒಟ್ಟಿಗೆ ಬಸ್ಸಲ್ಲಿ ಹೋಗೋದು ಅಂತ ಇವತ್ತು ಪ್ಲ್ಯಾನ್ ಇರೋದು. ಸೊ ತುಂಬ ದಿನ ಆಗಿದೆ ಬಸ್ಸು, ಅಂದರೆ ಫ್ರೀ ಬಸ್ ಇರೋದ್ರಿಂದ ನಾವು ಹೆಚ್ಚು ಅದನ್ನೇನು ಯೂಟಿಲೈಸ್ ಮಾಡ್ಕೊಂಡಿಲ್ಲ. ಒಂದು ಎರಡು ಮೂರು ಸಲ ಮಾತ್ರ ಹೋಗಿದ್ವಿ ಅಷ್ಟೇ. ಇವತ್ತು ಎಲ್ಲರೂ ಗ್ಯಾಂಗ್ ಇರೋದ್ರಿಂದ ಬಸ್ಸಲ್ಲೇ ಹೋಗೋಣ ಅಂತ ಎಲ್ಲರೂ ಮಾತಾಡ್ಕೊಂಡಿರೋದು. ಸೊ ಇಲ್ಲ ಅಂದರೆ ನಾನು ನನ್ನ ಮಗಳು ಸೊ ಟೂ ವೀಲರಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನೋಡೋಣ ಸೊ ಎಲ್ಲರ ಜೊತೆ ಇವತ್ತು ಚಾಮುಂಡಿ ಬೆಟ್ಟದ್ದು ಟ್ರಿಪ್ ಹೇಗಿರುತ್ತೆ ಅಂತ.
ಇನ್ನು ನಾನಂತೂ ಎಲ್ಲ ಕೆಲಸಗಳನ್ನ ಮುಗಿಸಿ ರೆಡಿಯಾಗಾಯಿತು. ನನ್ನ ಜೊತೆಗೆ ನನ್ನ ಮಗಳು ಕೂಡ ರೆಡಿ ಆದಳು. ಇನ್ನು ಪೂರ್ತಿ ಗ್ಯಾಂಗ್ ಎಲ್ಲ ಬರ್ತೀವಿ ಅಂತ ಹೇಳಿದರು. ಸೊ ಯಾರ್ಯಾರು ಬರ್ತಾರೆ ಅನ್ನೋದು ಗೊತ್ತಿಲ್ಲ, ಮಕ್ಕಳಂತೂ ರೆಡಿಯಾಗಿದ್ದಾರೆ. ಸೊ ಇನ್ನೆಲ್ಲರೂ ಹೊರಡೋಣ ಅಂತೇಳಿ ಹೊರಟ್ವಿ. ದೊಡ್ಡವರು ಒಂದು ಇಬ್ಬರು ಮಿಸ್ ಆದರು. ಸರಿ, ಇನ್ನೇನು ಬಸ್ಸಲ್ಲಿ ಹೋಗೋದ್ರಿಂದ ಎಲ್ಲರೂ ಅವರವರ ಒಂದು I D ಪ್ರೂಫ್ಗಳೇನಿತ್ತು, Aadhaar card, voter I D ಎಲ್ಲ ತೊಗೊಂಡ್ವಿ. ಇನ್ನು ನಾವು ಹೊರಡ್ಬೇಕಾದ್ರೆ ಇನ್ನು ಸಮೃದ್ಧಿ ನಾನು ಬರ್ತೀನಂತ ಹೇಳಿದ್ಲು. ಸರಿ ಅಂತೇಳಿ ಅವಳನ್ನೂ ಕರ್ಕೊಂಡು ಹೋಗೋಣ ಅಂತೇಳಿ ಅವಳನ್ನೂ ಕರ್ಕೊಂಡು ಹೋಗ್ತಾ ಇರೋದು. ಇನ್ನು ಬಸ್ಸಲ್ಲಿ ಸೊ ನಮಗೆ ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ. ಸೊ ಹಾಗಾಗಿ ಬಸ್ ಸ್ಟ್ಯಾಂಡಿಗೆ ಎಲ್ಲರೂ ಬೇಗನೆ ಹೋದ್ವಿ. ಏನೋ ಬಸ್ ರೂಟಂತೂ ನಮ್ಮದು ಜಾಸ್ತಿ ಇದೆ, ಅಂದರೆ ತುಂಬ ಬಸ್ಗಳು ನಮ್ಮ ರೂಟಲ್ಲಿ ಹೋಗೋದ್ರಿಂದ ಬೇಗನೆ ಬಸ್ ಸಿಕ್ತು. ಇನ್ನು ತುಂಬ ದಿನಗಳಾದಮೇಲೆ ಬಸ್ಸಲ್ಲಿ ಹೋಗ್ತಾ ಇರೋದು. ಅದರಲ್ಲೂ ಈ ಫ್ರೀ ಬಸ್ ಮಾಡಿದ್ಮೇಲಂತೂ ಜಾಸ್ತಿ ನಾನು ಎಲ್ಲೂ ಹೋಗೇ ಇಲ್ಲ. ತುಂಬಾ ಕಡಿಮೆ ನಾನು ಈ ಬಸ್ನ ಯುಟಿಲೈಸ್ ಮಾಡ್ಕೊಂಡಿರೋದು. ತುಂಬ ಜನ ಡೈಲಿ ಓಡಾಡೋರ್ಗಂತೂ ಇದು ತುಂಬ ಯೂಸ್ಫುಲ್ ಇದೆ. ಫಸ್ಟು ನಾನು ಈ ಒಂದು ಫ್ರೀ ಬಸ್ ಬರೋಕ್ಕಿಂತ ಮುಂಚೆ ಯಾವಾಗಲೂ ಬಸ್ಸಲ್ಲೇ ಓಡಾಡ್ತಾಯಿದ್ದು. ಈ ಫ್ರೀ ಬಸ್ ಬಂದಮೇಲೆ ಟೂ ವೀಲರ್ ಜಾಸ್ತಿ ನಾನು ಸ್ಟಾರ್ಟ್ ಮಾಡಿದ್ದು. ಏಕೆಂದರೆ ತುಂಬ ರಶ್ ಆಗ್ತಾಯಿತ್ತು, ಜೊತೆಗೆ ಜಾಸ್ತಿ ಬಸ್ಗಳೇ ಬರ್ತಿರಲಿಲ್ಲ. ಸೊ ಕಾದು ಕಾದು ತಲೆನೋವು ಬರ್ತಾಯಿತ್ತು, ಜೊತೆಗೆ ಜಗಳಗಳು, ಸೀಟ್ಗೆ ಅದಂತೂ ನಮಗೆ ತುಂಬಾ ತಲೆನೋವು ಆಗ್ತಾಯಿತ್ತು. ಸೊ ಹಾಗಾಗಿ ಬೇಡ ಅಂಥೇಳಿ ನಾನು ಆವಾಗಲಿಂದ ಗಾಡಿ ಸ್ಟಾರ್ಟ್ ಮಾಡಿದ್ದು. ಸೊ ಈಗ ಎಲ್ಲರೂ ಗ್ಯಾಂಗ್ ಎಲ್ಲರೂ ಬರ್ತೀನಂತ ಹೇಳಿದ್ದಕ್ಕೆ ಸೊ ಬಸ್ಸಲ್ಲಿ ಅಂತ ನಾವು ಹೋಗೋಣ ಅಂಥೇಳಿ ಮಾತುಕತೆ ಆಗಿದ್ದು. ಅದನ್ನು ಬಿಟ್ಟರೆ ಸೊ ನಾನು ಬಸ್ಸಲ್ಲಿ ಜಾಸ್ತಿ ಎಲ್ಲೂ ಓಡಾಡಿಲ್ಲ. ಇನ್ನು ಮಕ್ಕಳೆಲ್ಲರೂ ತುಂಬ ಖುಷಿಪಟ್ಟರು. ಬಿಸಿಲಿದೆ ಇವತ್ತು. ಇನ್ನು ಟೂ ವೀಲರಲ್ಲಿ ಹೋಗಿದ್ರಂತೂ ತುಂಬ ಬಿಸಿಲಾಗ್ತಾಯಿತ್ತು. ಬಟ್ ನಾನು ನನ್ನ ಮಗಳಿಬ್ಬರೇ ಆಗಿದ್ದಿದ್ರೆ ಬಸ್ಸಲ್ಲೇ ಅಲ್ಲ ಟೂ ವೀಲರಲ್ಲೇ ಹೋಗ್ತಾಯಿದ್ದು. ಯೂಶ್ವಲಿ ನಾನು ಒಬ್ಬಳೇ, ನನಗೆ ಯಾವ ಟೈಮಲ್ಲಿ ಫ್ರೀ ಆಗುತ್ತೆ ಆ ಟೈಮಲ್ಲಿ ಟೂ ವೀಲರ್ ತೊಗೊಂಡು ನಾನು ಬೆಟ್ಟಕ್ಕೆ ಹೋಗ್ತಾಯಿದ್ದೆ. ಬಟ್ ಇವತ್ತು ಎಲ್ಲರೂ ಸೊ ಬರ್ತೀವಿ ಬರ್ತೀವಿ ಅಂತ ಹೇಳ್ತಾಯಿದ್ರು. ಜೊತೆಗೆ ಎಲ್ಲರಿಗೂ ಸ್ಕೂಲು ಕೂಡ ರಜಾ ಇದೆ, ಹಾಗಾಗಿ ಒಟ್ಟಿಗೆ ಹೋಗೋಣ ಅಂಥೇಳಿ ಎಲ್ಲರೂ ಬಸ್ಸಲ್ಲಿ ಹೋಗಿದ್ದು. ಇನ್ನು ನಮ್ಮ ಮನೆಯಿಂದ ಸಿಟಿ ಬಸ್ ಸ್ಟ್ಯಾಂಡ್ಗೆ ಬೇಗ ಬಸ್ ಸಿಕ್ತು. ಇನ್ನು ಅಲ್ಲಿಂದ ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಇನ್ನು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಬಸ್ಸು ಆಲ್ರೆಡಿ ಎರಡು ಮೂರು ರೆಡಿ ಇತ್ತು. ಓಲಾ ಬಸ್ಸು ಇತ್ತು, ನಾರ್ಮಲ್ ಬಸ್ಸು ಇತ್ತು. ಓಲಾ ಬಸ್ಸಲ್ಲಿ ಆಧಾರ್ ಕಾರ್ಡು ಹಲೋ ಇಲ್ಲ, ಟಿಕೆಟ್ ತೊಗೊಳ್ಳೇಬೇಕು. ಬಟ್ ಈ ಬಸ್ಸಲ್ಲಿ ಹಲೋ ಇದೆ, ಮಾಮೂಲಿ ಬಸ್ಸಲ್ಲಿ. ಹಾಗಾಗಿ ಎಲ್ಲರೂ ಇದೇ ಬಸ್ಸಿಗೆ ಹತ್ಕೊಂಡ್ವಿ. ಅಂತೂ ಇಂತೂ ಅರ್ಧ ಗಂಟೆಯಲ್ಲೇ ಚಾಮುಂಡಿ ಬೆಟ್ಟ ಹತ್ತಿದ್ವಿ. ಸೊ ನಮ್ಮ ಥರನೇ ತುಂಬ ಜನ ಬಂದಿದ್ದಾರೆ. ನಾನು ನೋಡಿದ ಮಟ್ಟಿಗೆ ಇಲ್ಲೆಲ್ಲ ಅಷ್ಟು ಜನ ಏನು ಕಾಣಿಸ್ತಾ ಇಲ್ಲ. ಸೊ ರಶ್ ಕಡಿಮೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹೇಳೋಕ್ಕಾಗಲ್ಲ, ಕೆಲವೊಂದು ಸಲ ಓನ್ ವೆಹಿಕಲ್ ತೊಗೊಂಡು ಬಂದಿರೋರೇ ಜಾಸ್ತಿ ಜನ ಇರ್ತಾರೆ. ಇನ್ನು ಅಲ್ಲಿಂದ ಒಳಗಡೆ ಬಸ್ಸವ್ರು ಇಳಿಸಿದ ಮೇಲೆ ಒಳಗಡೆ ಎಂಟ್ರೆನ್ಸು. ಇಲ್ಲಂತೂ ಮಕ್ಳಿಗಂತೂ ವೆರೈಟಿ ಆಫ್ ಆಟ ಸಾಮಾನುಗಳು ಚೆನ್ನಾಗಿ ಸಿಗುತ್ತೆ ನೋಡಿ. ನನಗಿದು ತುಂಬ ಇಷ್ಟ ಆಯಿತು. ಸೊ ಕಾರ್ಗಳು ಇರೋರಿಗೆ ನೋಡಿ ಇದನ್ನು ಇಟ್ಕೊಂಡ್ರೆ ಚೆನ್ನಾಗಿರತ್ತೆ. ಇನ್ನು ಬಳೆಗಳು, ಕ್ಲಿಪ್ಗಳು, ಸರಗಳು, ಗೊಂಬೆಗಳು, ಗೊಂಬೆಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ನೋಡಿ ಇಲ್ಲಿ ಮಕ್ಕಳನ್ನ ಕರ್ಕೊಂಡು ಬಂದ್ರಂತೂ ಅದು ಬೇಕು ಇದು ಬೇಕು ಅನ್ನೋಂತೂ ಗ್ಯಾರಂಟಿ. ಸಮೃದ್ಧಿ ಕೂಡ ಗೊಂಬೆಗಳು ನೋಡಿ ತುಂಬ ಖುಷಿ ಪಡ್ತಾಯಿದ್ಲು. ಎಷ್ಟು ಚೆನ್ನಾಗಿತ್ತು ಗೊಂಬೆಗಳು ಅಂದರೆ ತುಂಬ ಇಷ್ಟ ಆಯಿತು. ನಮಗೂ ಕೂಡ ತುಂಬ ಇಷ್ಟ ಆಯಿತು ಗೊಂಬೆಗಳು. ನೀನು ಅವಳು ಅದು ಇದು ಅಂತ ಕೇಳ್ತಾ ಇದ್ಲು. ಬಟ್ ನಾವು ಟೆಂಪಲಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಅವಳನ್ನ ಕರ್ಕೊಂಡ್ಬಂದ್ಬಿಟ್ವಿ. ಶಾಪಿಂಗ್ ಮಾಡೋರಿಗೆ ಇಲ್ಲಿ ನೀಟಾಗಿ ಮೇಕಪ್ ಐಟಮ್ಸ್ಗಳೆಲ್ಲ ಸಿಗುತ್ತೆ. ಸೊ ಜೊತೆಗೆ ಕಿಚನ್ಗೆ ಯೂಸ್ ಆಗುವಂತಹ ಕೆಲವೊಂದು ಐಟಮ್ಸ್ಗಳು ಕೂಡ ಸಿಗುತ್ತೆ. ನಾನು ನೋಡಿದ ಮಟ್ಟಿಗೆ ಇಲ್ಲೂ ಬಟ್ಟೆಗಳ ತೊಗೊಂಡಿರೋದು ಕಡಿಮೆ, ಆಟ ಸಾಮಾನುಗಳನ್ನ ತೊಗೊಂಡಿರೋದು ಜಾಸ್ತಿ ಇದೆ. ಕೀ ಬಂಚ್ಗಳು ತುಂಬ ಚೆನ್ನಾಗಿರುತ್ತೆ. ನಮ್ಮ ಹೆಸ್ರನ್ನೇ ಬರೆದು ಕೀ ಬಂಚ್ಗಳನ್ನ ಕೊಡ್ತಾರೆ. ಇನ್ನು ಗೊಂಬೆಗಳು, ಪುಟ್ಟ ಪುಟ್ಟ ಗೊಂಬೆಗಳು ಮಕ್ಳಿಗೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದು ಕುಟಾಣಿಗಳು ಕೂಡ ಚೆನ್ನಾಗಿರುತ್ತೆ, ಒಳ್ಳೆ ಕ್ವಾಲಿಟಿ ಇರುತ್ತೆ ಇದು. ಸೊ ಅದು ನನಗೆ ತುಂಬಾ ಇಷ್ಟ. ಇನ್ನು ಶೋಕೇಸಲ್ಲಿಡುವಂಥ ಐಟಮ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ ಐಟಮ್ಸ್ಗಳು. ದೀಪಾವಳಿ ಕಂಬಗಳು, ಚಿಕ್ಕ ಚಿಕ್ಕ ದೀಪಗಳು, ಇದು ಮಕ್ಕಳ ಆಟ ಸಾಮಾನುಗಳು. ಮಕ್ಕಳ ಆಟ ಸಾಮಾನುಗಳಂತೂ ಒಂದಕ್ಕಿಂತ ಒಂದಿದೆ. ಇನ್ನು ಮತ್ತು ಡೈಲಿ ಯೂಸಸ್ಗೆ ಕಾಲೇಜ್ಗೆ ಹೋಗೋ ಹುಡುಗಿರಿಗೆ ಓಲೆಗಳು, ಜುಮ್ಕಿಗಳು, ಸರ, ಬ್ರೇಸ್ಲೆಟ್ಗಳು, ಮತ್ತು ಸಿಂಪಲ್ಲಾಗಿ ಸ್ಲಿಪ್ಪರ್ಗಳು, ಶೂಗಳು ಕೂಡ ಇಟ್ಟಿದ್ದಾರೆ. ಬಟ್ ಅದನ್ನೆಲ್ಲ ಈ ರೋಲಲ್ಲಿ ಇಟ್ಟಿಲ್ಲ, ಕೆಳಗಡೆ ರೋಲಲ್ಲಿ ಇಟ್ಟಿದ್ದಾರೆ. ಅಂತೂ ಇಂತೂ ಮೇಲೆ ಬಂದ್ವಿ. ಸೊ ಮೇಲೆ ಅಂದರೆ ದೇವ್ರ ಹತ್ರ ಬರ್ತಿದ್ದಂಗೆ ಫುಲ್ಲು ಬಿಸಿಲಾಯಿತು. ಸೊ ಬಿಸಿಲಾದ್ರಿಂದನೇ ನೋಡಿ ಇಲ್ಲೊಂದು ಮ್ಯಾಟ್ ಹಾಕಿದ್ದಾರೆ, ಮ್ಯಾಟ್ ಮೇಲೆ ನಡ್ಕೊಂಬರಲಿ ಅಂತ. ಏಕೆಂದರೆ ಸ್ಲಿಪ್ಪರ್ ಬಿಟ್ಟು ನಾವು ಬರೀ ಕಾಲಲ್ಲಂತೂ ಅಲ್ಲಿ ನಡ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ, ತುಂಬ ಸುಡುತ್ತೆ. ಸೊ ಹಾಗಾಗಿನೇ ಮ್ಯಾಟ್ ಹಾಕಿದ್ದಾರೆ. ಸೊ ನಾವು ಒಳ್ಳೆಯದೇ ಆಯಿತು ಅಂಥೇಳಿ ಸೊ ಮ್ಯಾಟ್ ಮೇಲೆ ನಡ್ಕೊಂಬಂದ್ವಿ. ಇನ್ನು ಇಲ್ಲಿ ಸ್ಲಿಪ್ಪರ್ ಬಿಡೋ ಜಾಗದಲ್ಲಂತೂ ಫುಲ್ಲು ಕ್ಯೂ ಇದೆ, ಸ್ವಲ್ಪ ರಶ್ ಇದೆ ಅಂತ ಅನ್ನಿಸ್ತು. ಇನ್ನು ತುಂಬ ವಯಸ್ಸಾದವ್ರಿಗೆ ಅಂತೇಳಿ ಗಾಡಿಗಳಿದೆ. ಸೊ ಆ ಗಾಡೀಲೇ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ದೇವಸ್ಥಾನ ಹತ್ರ ಬಿಡ್ತಾರೆ, ಮತ್ತು ಅಲ್ಲಿಂದ ಕರ್ಕೊಂಡು ಬಂದು ಅವರ ಒಂದು ಓನ್ ವೆಹಿಕಲ್ಲು ಇಲ್ಲಾಂದರೆ ಬಸ್ಸಲ್ಲಿ ಬಂದಿದ್ರೆ ಬಸ್ ಹತ್ರ ಕರ್ಕೊಂಡೋಗಿ ಬಿಡ್ತಾರೆ. ಸೊ ಅದು ಕೂಡ ಒಳ್ಳೆಯದಾಯಿತು ಅಂತ ಅಂದ್ಕೊಂಡೆ. ಅದರಲ್ಲೂ ಈ ಥರ ಬೇಸಿಗೆ ಟೈಮಲ್ಲಂತೂ ಅವ್ರು ಅಲ್ಲಿಂದ ನಿಧಾನಕ್ಕೆ ನಡ್ಕೊಂಬರೋಷ್ಟರಲ್ಲೇ ಗಂಟೆ ಆಗೋಗುತ್ತೆ. ಅಂಥದ್ರಲ್ಲಿ ಈ ಥರ ಆದರೆ ಇನ್ನೂ ಬೆಸ್ಟು. ಜೊತೆಗೆ ವಯಸ್ಸಾದವ್ರಿಗೆ ಡೈರೆಕ್ಟಾಗಿ ಕೂಡ ಬಿಡ್ತಾರೆ, ಅದು ತುಂಬ ಖುಷಿ ವಿಷಯ. ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅವು ಮಕ್ಕಳ ಜೊತೆಗೆ ಒಬ್ಬರನ್ನ ಡೈರೆಕ್ಟಾಗಿ ಬಿಡ್ತಾರೆ. ಸೊ ಅವೆಲ್ಲ ತುಂಬ ಖುಷಿ. ಇವರೆಲ್ಲ ಮಕ್ಕಳು ಎಲ್ಲಿಂದನೋ ಒಟ್ಟಿಗೆ ಗ್ರೂಪಲ್ಲಿ ಬಂದಿದ್ದಾರೆ. ರಜಾ ಆದ್ದರಿಂದ ಕೆಲವ್ರಿಗೆ ಇಷ್ಟ ಇರುತ್ತೆ, ಬೇರೆ ಬೇರೆ ಕಡೆಯವ್ರಿಗೆಲ್ಲ ಮೈಸೂರು ನೋಡಬೇಕು ಅನ್ನೋದು ತುಂಬ ಇಷ್ಟ ಇರುತ್ತೆ. ಸೊ ಝೂ ಇರ್ಬೋದು, ಬೆಟ್ಟ ಇರ್ಬೋದು, ಕೆ ಆರ್ ಎಸ್ ಇರ್ಬೋದು. ಸೊ ಮಕ್ಕಳಿಗೆ ಸಾಮಾನ್ಯವಾಗಿ ಈ ಪ್ಲೇಸಸ್ಗಳೆಲ್ಲ ಕೇಳಿ ಗೊತ್ತಿರುತ್ತೆ, ಬಟ್ ನೋಡಿರಲ್ಲ ಬೇರೆ ಬೇರೆ ಊರವ್ರಿಗೆ. ಸೊ ಅಂಥವ್ರಿಗೆ ನೋಡಬೇಕು ಅಂತ ಆಸೆ ಇರುತ್ತೆ. ಸೊ ಅದರಲ್ಲೂ ಇವಾಗ ರಜದ ಟೈಮ್ ಆದ್ದರಿಂದ ಸೊ ಕರ್ಕೊಂಡ್ಬಂದಿದ್ದಾರೆ. ಫುಲ್ ಒಂದು ಗ್ರೂಪು, I think ಅದು ಬಾಯ್ಸ್ ಹಾಸ್ಟೆಲ್ ಇಲ್ಲ ಬಾಯ್ಸ್ ಸ್ಕೂಲು ಅನಿಸುತ್ತೆ, ತುಂಬ ಮಕ್ಕಳಿದ್ದಾರೆ.
ಇನ್ನು ಫಸ್ಟು ನಾನು ದೇವಸ್ಥಾನದ ಹತ್ರ ಹೋಗಿ ಯಾವ ಲೈನಲ್ಲಿ ಕ್ಯೂ ಕಡಿಮೆ ಇದ್ದಾರೆ ಸೊ ನೋಡಿಕೊಂಡು ಹೋಗೋಣ ಅಂತೇಳಿ ಫಸ್ಟು ದೇವಸ್ಥಾನ ಮುಂದೆ ಬಂದೆ. ಇಲ್ಲೂ ಕೂಡ ಫುಲ್ ಬಿಸಿಲಿದೆ, ಬಿಸಿಲಿಗಂತೂ ತಲೆನೋವು ಬರ್ತಾಯಿತ್ತು. ಸೊ ಹಾಗಾಗಿ ಫಸ್ಟೇ ನಾನು ಗ್ಲಾಸ್ ಇರಲಿ ಅಂತೇಳಿ ಗ್ಲಾಸ್ ಹಾಕ್ಕೊಂಡೆ. ತುಂಬ ಜನ ಇನ್ನು ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದು ಫೋಟೋಸ್ಗಳನ್ನ ತೊಗೋತಾ ಇದ್ದಾರೆ. ರಶ್ ಇದೆ, ನಾರ್ಮಲ್ ಕ್ಯೂ ಅಂತೂ ಫುಲ್ ರಶ್ ಇದೆ ಅಂತ ಗೊತ್ತಾಯಿತು. ಇನ್ನು ಈ ರಶಲ್ಲಂತೂ ನಾವು ನಿಂತ್ಕೊಂಡು ಹೋಗೋದಂತೂ ಭಾರಿ ಭಾರಿ ಕಷ್ಟ. ಒನ್ ಅವರ್ ಆದರೂ ಹಾಗೇ ಆಗುತ್ತೆ. ಫುಲ್ ಕ್ಯೂ ಇದೆ, ಫುಲ್ಲು ಮೂರು ರೋ ಏನಿದೆ ಸೊ ಎಲ್ಲ ಫುಲ್ಲು ಕ್ಯೂ ಇದೆ. ಸೊ ಹಾಗಾಗಿ ತಲೆನೋವೇ ಬೇಡ ಅಂತೇಳಿ ಟಿಕೆಟ್ ತೊಗೊಳ್ಳೋಣ ಅಂತೇಳಿ ಟಿಕೆಟ್ ಕೌಂಟರ್ಗೆ ಬಂದೆ. ಇಲ್ಲಿ ನೂರು ರೂಪಾಯಿದು ಮತ್ತು ಮೂವತ್ತು ರೂಪಾಯಿದು ಎರಡು ಥರ ಟಿಕೆಟ್ ಸಿಗುತ್ತೆ. ನೂರು ರೂಪಾಯಿದು ಡೈರೆಕ್ಟು, ಮೂವತ್ತು ರೂಪಾಯಿದು ಡೈರೆಕ್ಟೇ. ಮೂವತ್ತು ರೂಪಾಯಿದು ಸ್ವಲ್ಪ ಒಂದೆರಡು ಮೂರು ಲೈನು ಬಳಸ್ಕೊಂಬರೋದು ಅಂಥದ್ದು. ಸೊ ನಾನು ಮೂವತ್ತು ರೂಪಾಯಿದೇ ಸಾಕು ಅಂತ ಹೇಳೋದನ್ನೇ ತೊಗೊಂಡು ಬಂದೆ. ನೋಡಿ, ಮೂವತ್ತು ರೂಪಾಯಿದಲ್ಲಿ ಇಲ್ಲೆಲ್ಲೂ ಕ್ಯೂ ಇಲ್ಲ, ಬಹಳ ಬಹಳ ಕಡಿಮೆ ಇದೆ. ಫ್ರೀಗೆ ಕ್ರೀ ಇದು ಫ್ರೀ ಅಂತೂ ತುಂಬ ಇದ್ದಾರೆ ನೋಡಿ, ಎಷ್ಟು ಜನ ಇದ್ದಾರೆ ಫ್ರೀ ಕ್ಯೂವಲ್ಲಂತೂ. ಇಲ್ಲಿ ನಿಂತ್ಕೊಂಡ್ರಂತೂ ಒನ್ ಅವರ್ ಆದರೂ ಹೋಗಲ್ಲ. ಕ್ಯೂವಲ್ಲಿ ನಿಂತ್ಕೊಳ್ಳೋರಿಗೆ ಕೆಲವೊಂದು ಸ್ನ್ಯಾಕ್ಸ್ ಕೂಡ ಸಿಗುತ್ತೆ, ವಾಟರ್ ಬಾಟ್ಲು, ಜ್ಯೂಸ್ ಎಲ್ಲ. ನಮ್ಮದು ತರ್ಟಿ ರುಪೀಸ್ ತೊಗೊಂಡಿದ್ದು ಒಳ್ಳೆಯದಾಯಿತು, ಫುಲ್ಲು ಖಾಲಿ ಇದೆ ಇಲ್ಲಿವರೆಗೂ. ಇನ್ನು ಹಂಡ್ರೆಡ್ ರುಪೀಸ್ ತೊಗೊಂಡ್ರಂತೂ ಸೊ ಸೇಮ್ ಅದು ಇದು ಒಂದೇ, ಬಟ್ ಹಂಡ್ರೆಡ್ ರುಪೀಸ್ ತೊಗೊಂಡ್ರೆ ಲಾಡು ಫ್ರೀ ಕೊಡ್ತಾರೆ. ತರ್ಟಿ ರುಪೀಸ್ ತೊಗೊಂಡ್ರೆ ಏನಿಲ್ಲ. ಸೊ ಡೈರೆಕ್ಟ್ ಎಂಟ್ರಿ, ದೇವಸ್ಥಾನಕ್ಕೆ ಒಳಗಡೆ ಎಂಟ್ರಿ ತೊಗೊಂಡು ಆರಾಮಾಗಿ ಹೋಗ್ಬೋದು. ಸೊ ತರ್ಟಿ ರುಪೀಸ್ದೇ ತೊಗೊಂಡಿದ್ದು ಒಳ್ಳೆಯದಾಯಿತು. ಫುಲ್ಲು ಡೈರೆಕ್ಟು ಎಂಟ್ರಿ ಎಲ್ಲಿ ಬರುತ್ತೆ ಅಲ್ಲಿವರೆಗೂ ಬಂದ್ವಿ, ಅಲ್ಲಿವರೆಗೂ ಕ್ಯೂನೇ ಇಲ್ಲ ನೋಡಿ, ಫುಲ್ಲು ಖಾಲಿ ಇದೆ. ಒಳ್ಳೆದಾಯಿತು ಅಂದ್ಕೊಂಡೆ. ನೋಡಿ, ಇಲ್ಲೂ ಫುಲ್ ಖಾಲಿ ಇದೆ. ನೂರು ರೂಪಾಯಿ ಕ್ಯೂಗಿಂತ ತರ್ಟಿ ರುಪೀಸ್ ಕ್ಯೂ ಬೆಸ್ಟ್. ನೋಡಿ, ಇಲ್ಲೂ ಫುಲ್ ಖಾಲಿ ಇದೆ, ಇನ್ನು ಒಳಗಡೆ ಹೋಗೋವರೆಗೂ ಖಾಲಿ ಇದೆ. ನನಗಂತೂ ನೋಡಿದ ತಕ್ಷಣ ಫುಲ್ ಖುಷಿ ಆಯಿತು. ನೋಡಿ, ಎಂಟ್ರೆನ್ಸೇ ಬಂದೆ. ನೋಡಿ, ಇಲ್ಲಿವರೆಗೂ ಫುಲ್ ಖಾಲಿ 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 ಇದೆ. ಇನ್ನು ಇಲ್ಲಿಂದ ಸ್ವಲ್ಪ ಒಂದು ಹತ್ತು ನಿಮಿಷದಿಂದ ಹದಿನೈದು ನಿಮಿಷ ಸಾಕು, ಇಲ್ಲಿಂದ ಬೇಗ ಬೇಗ ಮೂವ್ ಆಗುತ್ತೆ. ನೂರು ರೂಪಾಯಿ ಹೋಗಿದ್ರು ಕೂಡ ಸೇಮ್ ಹೀಗೆ ಆಗೋದು. ಎಲ್ಲರೂ ಜಾಸ್ತಿ ಜನ ಬೇರೆ ಇದ್ವಲ್ವ, ಸೊ ಹಾಗಾಗಿ ಇದೇ ಸಾಕು ಅಂತೇಳಿ ಇದನ್ನೇ ತೊಗೊಂಡು ಬಂದೆ. ಇನ್ನು ಬರ್ತಿದ್ದಂಗೆ ಡೈರೆಕ್ಟು ಗಣೇಶ ಒಂದು ವಿಗ್ರಹ ಏನಿದೆ ಅಲ್ಲಿಗೆ ಬಂದ್ವಿ. ಇನ್ನು ಅಲ್ಲಿ ಮಹಾ ಮಂಗಳಾರತಿ ಎಲ್ಲ ಮಾಡ್ತಾಯಿದ್ರು. ಮಂಗಳಾರತಿ ಎಲ್ಲ ತೊಗೊಂಡು ಅಲ್ಲಿಂದ ಮುಂದೆ ಬಂದ್ವಿ. ಇಲ್ಲೇನೋ ಪೂರ್ತಿ ಎಲ್ಲ ರಿನೋವೇಷನ್ಗೆ ಎಲ್ಲ ತೆಗ್ದಿದ್ದಾರೆ.
ನೋಡಿ, ಪೂರ್ತಿ ತೆಗ್ದಿದ್ದಾರೆ. ಎರಡು ಕಡೆನೂ ಅಷ್ಟೇ, ಎರಡು ಕಡೆನೂ ನೀ ಎಲ್ಲ ತೆಗ್ದಿದ್ದಾರೆ. ಸರಿ, ನೋಡಿಕೊಂಡು ಮುಂದೆ ಬರ್ತಾಯಿದ್ವಿ. ಇಲ್ಲಿ ರಶ್ ಆಯಿತು. ಇಲ್ಲಂತೂ ಫುಲ್ಲು ಮೂರು ಕಡೆಯಿಂದನೂ ಕ್ಯೂ ಬರುತ್ತೆ. ಇಲ್ಲಿ ಫ್ರೀ ಕ್ಯೂ ಬರುತ್ತೆ, ತರ್ಟಿ ರುಪೀಸ್ದು ಏನಿದೆ ಟಿಕೆಟ್ ಇದೆ ಅದು ಕ್ಯೂ ಬರುತ್ತೆ, ಇನ್ನು ಹಂಡ್ರೆಡ್ ರುಪೀಸ್ ಕೂಡ ಬರುತ್ತೆ. ಸೊ ಇಲ್ಲಂತೂ ಒಂದು ಐದರಿಂದ ಹತ್ತು ನಿಮಿಷ ಆಗುತ್ತೆ. ಇನ್ನು ಅಷ್ಟರಲ್ಲಿ ನಾವು ಆರಾಮಾಗಿ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಕೂತ್ಕೊಂಡ್ವಿ. ಖುಷಿ ಆಯಿತು. ಅಷ್ಟು ಜನ ರಶ್ ಅಂತ ಅಂದ್ಕೊಂಡಿದ್ವಿ, ಬಟ್ ಏನಿಲ್ಲ, ಬೇಗ ಬೇಗ ಆಯಿತು. ಎಲ್ಲ ನೀಟಾಗಿ ದೇವ್ರ ದರ್ಶನ ಆಯಿತು, ಫುಲ್ಲು ಖುಷಿ ಆಯಿತು. ಇನ್ನು ಸಮೃದ್ಧಿ ಎತ್ಕೊಂಡಿದ್ರಿಂದ ಒಬ್ಬರಿಗೆ ಫ್ರೀ ಇತ್ತು, ಎದುರುಗಡೆ ಡೈರೆಕ್ಟಾಗಿ ಬಿಟ್ಕೊಟ್ರು. ಆರಾಮಾಗಿ ಎದುರುಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಕೂಡ ಬಂದರು. ಸೊ ನಾವೆಲ್ಲ ಇಲ್ಲೇ ಈ ಕಡೆಯಿಂದನೇ ಬಂದ್ವಿ, ಅವಳಿಗೆ ಮಾತ್ರ ಸ್ಪೆಷಲ್ ಎಂಟ್ರಿ ಆಯಿತು. ಇನ್ನು ಎಲ್ಲರೂ ಆರಾಮಾಗಿ ಒಂದು ಐದು ನಿಮಿಷ ಅಲ್ಲೇ ಕೂತ್ಕೊಳ್ಳೋಣ ಅಂತೇಳಿ ಕೂತ್ಕೊಂಡ್ವಿ. ಎಲ್ರಿಗೂ ದೇವ್ರದ್ದು ಕುಂಕುಮ ಮತ್ತು ಹೂವನ್ನ ಕೊಟ್ಟಿದ್ದರು. ಸೊ ಎಲ್ಲ ಮುಟ್ಕೊಂಡು ಇನ್ನು ಎಲ್ಲರೂ ದೇವಸ್ಥಾನದಲ್ಲೇ ಊಟ ಮಾಡಬೇಕು ಅಂತ ಇವತ್ತು ಕೇಳ್ತಾಯಿದ್ರು. ನಾನು ಕೂಡ ತುಂಬ ವರ್ಷ ಆಗಿತ್ತು ಈ ದೇವಸ್ಥಾನದಲ್ಲಿ ಊಟ ಮಾಡಿ. ಹಬ್ಬದಲ್ಲಿ ಮಾಡಿದ್ದೀನಿ. ಈ ಆಷಾಢದಲ್ಲಿ, ಆಷಾಢ ಮಾಸದಲ್ಲಿ ಮೆಟ್ಲನ್ನ ಹತ್ಕೊಂಡು ಬಂದಿದ್ದೀನಿ, ಸಾವಿರ ಮೆಟ್ಲು. ಅರ್ಶಿನ ಕುಂಕುಮ ಹಚ್ಕೊಂಡು ಬಂದು ದೇವ್ರ ದರ್ಶನ ಮಾಡೋಕ್ಕಾಗಿಲ್ಲ. ಸೊ ಏನಿದೆ ದೇವ್ರ ಪ್ರಸಾದ ತಿನ್ಕೊಂಡು ಹೋಗಿದ್ದೀನಿ. ಸೊ ಅದನ್ನು ಬಿಟ್ಟು ನಾರ್ಮಲ್ ಡೇಸಲ್ಲಿ ನಾನು ತುಂಬ ವರ್ಷಗಳಾಗಿದೆ ಇಲ್ಲಿ ಊಟ ಮಾಡಿ. ಕೆಲವೊಂದು ಸಲ ತಿಂಡಿ ತಿಂದಿದ್ದೆ, ಬಾತು ಮತ್ತು ಪಾಯಸ ಏನು ಕೊಡ್ತಾರೆ, ಸೊ ತಿಂಡಿ ತಿಂದಿದ್ದೆ, ಬಟ್ ಊಟ ಇಲ್ಲ, ಮಾಡಿರಲಿಲ್ಲ. ಸೊ ಈ ಸಲ ಇವಾಗ ಬಂದಿದ್ದೀವಿ, ಎಲ್ಲರೂ ಊಟ ಮಾಡ್ಕೊಂಡು ಹೋಗೋಣ ಅಂತಲೇ ಕೇಳ್ತಾ ಇದ್ದಾರೆ. ಸರಿ ಅಂತೇಳಿ ನಾವು ಕೂಡ ಹೋಗೋಣ ಅಂತೇಳಿ ಅಲ್ಲಿಗೆ ಹೊರಟ್ವಿ. ದೇವ್ರ ದರ್ಶನದ ಚೆನ್ನಾಗಾಯಿತು. ಸೊ ಎಲ್ಲರೂ ಬೇಗ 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 ಹೊರಗಡೆ ಕೂಡ ಬಂದ್ವಿ. ಇವತ್ತು ಏನು ಅಂದರೆ ಸ್ವಲ್ಪ ಕೋತಿಗಳ ಕಾಟ ಕೂಡ ಕಡಿಮೆ ಇದೆ. ನಾನು ಅಷ್ಟಾಗಿ ನೋಡಲೇ ಇಲ್ಲ. ಬೇರೆ ಟೈಮಲ್ಲಾದರೆ ಯಾವಾಗಲೂ ಎಲ್ಲ ಕಡೆ ಇರೋದು. ಇನ್ನು ಲಡ್ಡು ತಗೊಳ್ಳೋರಿಗೆ ಹೊರಗಡೆ ಆರಾಮಾಗಿ ಲಡ್ಡು ತೊಗೋಬೋದಿತ್ತು. ಬಟ್ ನಮ್ಮಲ್ಲೇನು ತೊಗೊಂಡು ತಿಂದ ಅಭ್ಯಾಸ ಇದೆ, ತುಂಬ ಸಲ ತೊಗೊಂಡೋಗಿ ಕೊಟ್ಟಿದ್ದೀನಿ, ಹಾಗಾಗಿ ಬೇಡ ಅಂತೇಳಿ ಬಂದೆ. ಇನ್ನು ಹೊರಗಡೆ ಬಕ್ ಬರ್ತಿದ್ದಂಗೆ ನನ್ನ ಮಕ್ಕಳು, ನನ್ನ ಮಗಳು ಸೋಡಾ ಬೇಕು ಅಂತ ಕೇಳಿದ್ಲು. ಸೊ ಈಗಂತೂ ಒಂದಕ್ಕಿಂತ ಒಂದು ಫ್ಲೇವರ್ ಬಂದಿದೆ. ಸರಿ ಅಂತೇಳಿ ಅದು ತೊಗೊಂಡು ಕುಟ್ಕೊಂಡು ಇನ್ನು ಊಟದ ಹಾಲ್ ಹತ್ರ ಬಂದ್ವಿ. ಊಟದ ಹಾಲ್ಗೆ ಇನ್ನೂ ಫಿಫ್ಟೀನ್ ಮಿನಿಟ್ಸ್ ಟೈಮ್ ಇತ್ತು. ಇನ್ನು ಸುಮ್ಮನೆ ಅಲ್ಲಿ ಇಲ್ಲಿ ಕುತ್ಕೊಳ್ಳೋ ಬದಲು ಇಲ್ಲೇ ಕುತ್ಕೊಂಡ್ರಾಯ್ತು ಅಂತ ಎಲ್ಲರೂ ಇಲ್ಲಿಗೆ ಬಂದ್ವಿ. ಇನ್ನು ನಾವು ಬರೋದು ನೋಡಿ ತುಂಬ ಜನ ಬಂದರು. ಸೊ ಅಲ್ಲೇ ಕುತ್ಕೊಂಡಿದ್ವಿ ಒಂದು ಐದು ಹತ್ತು ನಿಮಿಷ. ಅದಾದಮೇಲೆ ಟೈಮಿಂಗ್ಸ್ ಆಯಿತು ಅಂತೇಳಿ ಬಿಟ್ಟರು. ಇನ್ನು ಅಲ್ಲೇ ವಾಟ್ರ್ ಬಾಟ್ಲು, ಕೆಲವೊಂದು ಸ್ನ್ಯಾಕ್ಸ್ ಕೂಡ ಅಲ್ಲೇ ಬರುತ್ತೆ, ಕಡಲೆಕಾಯಿ, ಬಟಾಣಿ ಎಲ್ಲ. ಸರಿ ಅಂತೇಳಿ ಅಲ್ಲೇ ತಿಂತಾ ಕೂತಿದ್ವಿ. ನಂದು ಐದು ನಿಮಿಷ ಅಷ್ಟೇ ಇದ್ದಿದ್ದು, ಹಾಗಾಗಿ ಅಲ್ಲೇ ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ಇನ್ನು ಗೇಟ್ ಓಪನ್ ಮಾಡಿದ್ರು, ಬಾಗಿಲು ತೆಗೆದ್ರು. ಇಲ್ಲಿ ಊಟಕ್ಕೆ ಕೂರೋರು ತಟ್ಟೆ ಮತ್ತು ಲೋಟನ ಅವರೇ ತೊಗೊಂಡೋಗ್ಬೇಕು. ತಟ್ಟೆ ಮತ್ತು ಲೋಟನ ಯಾರೂ ಬಡಿಸೋದಿಲ್ಲ. ಇಲ್ಲಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿರ್ತಾರೆ. ಆ ತಟ್ಟೆ ಮತ್ತು ಲೋಟನ ತೊಗೊಂಡು ಪ್ಲೇಸಸ್ ಇದೆಯಲ್ಲ, ಸೊ ಆ ಪ್ಲೇಸಲ್ಲೂ ಸೊಸೆಲ್ಲೋ ಕೂತ್ಕೋಬೇಕು.
ಇನ್ನು ಎಲ್ಲರೂ ಕೂಡ ಒಂದೊಂದು ತಟ್ಟೆ ಮತ್ತು ಒಂದೊಂದು ಲೋಟ. ಸೊ ನನಗೆ ಈ ನೀರೆಲ್ಲ ಅಡ್ಜಸ್ಟ್ ಆಗಲ್ಲ. ಸೊ ಹಾಗಾಗಿ ನಾನೇನು ನೀರು ಬೇಡ ಅಂದ್ಬಿಟ್ಟು ಸೊ ಆಲ್ರೆಡಿ ವಾಟ್ರ್ ಬಾಟ್ಲು ತೊಗೊಂಡಿದ್ದೆ. ಸೊ ಹಾಗಾಗಿ ಅದೇ ಸಾಕು ಅಂತೇಳಿ ಅದೇ ವಾಟ್ರ್ ಬಾಟ್ಲು ತೊಗೊಂಡು ತಟ್ಟೆ ಮಾತ್ರ ತೊಗೊಂಡು ಬಂದೆ. ನಾವೇ ಫಸ್ಟ್ ಆದ್ದರಿಂದ ಫುಲ್ಲು ಖಾಲಿ ಖಾಲಿ ಇದೆ. ಸೊ ಒಂದು ರೋಲ್ ಫುಲ್ ಆಗಿದೆ, ನಾವು ಸೆಕೆಂಡ್ ರೋಲಿಗೆ ಬಂದ್ವಿ. ಒಂದು ಎರಡು ರೋಲ್ ಕಲ್ ಕಂಪ್ಲೀಟ್ ಆಗಿದೆ, ಇದು ಮೂರನೇ ರೋ. ನೀಟಾಗಿ ಮಾಡಿದ್ದಾರೆ, ನೋಡಿದ ತಕ್ಷಣ ಪೂರ್ತಿ ಖುಷಿ ಆಗುತ್ತೆ. ತುಂಬ ಜನ ದೇವಸ್ಥಾನ ಪ್ರಸಾದನ ತುಂಬ ಇಷ್ಟಪಟ್ಟು ತಿಂತಾರೆ. ಕೆಲವರಿಗೆ ದೇವಸ್ಥಾನ ಪ್ರಸಾದ ಇಷ್ಟ ಆಗೋದಿಲ್ಲ, ಅಂಥವರು ದೇವ್ರ ಪ್ರಸಾದ ಅಲ್ಲ ಅಂತೇಳಿ ಸ್ವಲ್ಪನಾರು ತಿನ್ನೋಣ ಅಂತೇಳಿ ಬರ್ತಾರೆ. ನನಗೂ ಸಾಮಾನ್ಯವಾಗಿ ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋದಾಗ ದೇವಸ್ಥಾನ ಪ್ರಸಾದ ಅಷ್ಟು ಇಷ್ಟ ಆಗೋದಿಲ್ಲ. ಬಟ್ಟು ದೇವಸ್ಥಾನಕ್ಕೆ ಬಂದಿದ್ದೀವಿ, ಸೊ ದೇವ್ರ ಪ್ರಸಾದ ಸ್ವಲ್ಪನಾರು ತಿನ್ನೋಣ ಅಂಥೇಳಿ ಸ್ವಲ್ಪನಾರು ತಿನ್ಕೊಂಡು ಬರ್ತೀನಿ. ಯೂಶ್ವಲಿ ಧರ್ಮಸ್ಥಳಕ್ಕೆ ಹೋದಾಗಲೂ ಇರ್ಬೋದು, ಸುಬ್ರಹ್ಮಣ್ಯದಲ್ಲೂ ಇರ್ಬೋದು, ಸೊ ಎಲ್ಲ ಕಡೆ ಅಷ್ಟೇ ನನಗೆ ಅಷ್ಟು ದೇವ್ರ ಪ್ರಸಾದ ಇಷ್ಟ ಆಗೋದಿಲ್ಲ. ಬಟ್ ದೇವ್ರದ್ದು ಪ್ರಸಾದ ತಿನ್ನಲೇಬೇಕು, ಸ್ವಲ್ಪ ತಿನ್ನೋಣ ಅಂಥೇಳಿ ಓಕೆ ಅಂತೇಳಿ ಹಾಕಿಸ್ಕೊಂಡೆ. ಇನ್ನು ಪಾಯಸ ಪಾಯಸ ನನಗೆ ಇನ್ನು ಸ್ವೀಟು ಅಷ್ಟು ಇಷ್ಟ ಆಗಲ್ಲ, ಸರಿ ಅಂತೇಳಿ ಸ್ವಲ್ಪ ಪಾಯಸ ಬಾತ್ ಹಾಕಿಸ್ಕೊಂಡೆ, ಎರಡೂ ಚೆನ್ನಾಗಿತ್ತು. ಅದಾದಮೇಲೆ ಅನ್ನ ಮತ್ತು ಸಾರು, ಅನ್ನ ಸಾರಂತೂ ಸಖತ್ತಾಗಿತ್ತು, ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ನನಗಂತೂ ಅನ್ನ ಸಾರು ತುಂಬ ಇಷ್ಟ ಆಯಿತು. ಆರಾಮಾಗಿ ಊಟ ಮಾಡಿಕೊಂಡು ಇನ್ನು ನಾನು ನೀರಲ್ಲೇ ನೀಸ್ಕೊಳ್ಳಿಲ್ಲ. ಇನ್ನು ಮಜ್ಜಿಗೆ ಹಾಕೋರು ಕೂಡ ಮಜ್ಜಿಗೆ ಹಾಕ್ತಾಯಿದ್ರು, ನಾನೇನು ಮಜ್ಜಿಗೆನೇ ಬೇಡ ಅಂತ ಏನು ಹಾಕಿಸ್ಕೊಳ್ಳಿಲ್ಲ. ನಾನು ವಾಟರ್ ಬಾಟ್ಲು ತೊಗೊಂಡೋಗಿದ್ದೆ, ಅದೇ ವಾಟರ್ ಬಾಟ್ಲಲ್ಲಿ ನೀರು ತೊಗೊಂಡು ಕುಟ್ಕೊಂಡು ಸೊ ಹೊರ್ಗಡೆ ಎಲ್ಲ ಪೂರ್ತಿ ಏನಿದೆ ಆ ತಟ್ಟೆ ಲೋಟನ ಇಟ್ಟು ಕೈ ತೊಳ್ಕೊಂಬರುವಂಥದ್ದು. ಚೆನ್ನಾಗಿ ಸಿಸ್ಟಮೆಲ್ಲ ನೀಟಾಗಿ ಮಾಡಿದ್ದಾರೆ. ಇನ್ನು ಅಲ್ಲಿಂದ ಬರಬೇಕಾದ್ರೆ ಇಲ್ಲಿ ದೇವ್ರ ವಿಗ್ರಹ ಇಟ್ಟಿದ್ದಾರೆ, ಚಾಮುಂಡಿ ದೇವಿದು. ಜೊತೆಗೆ ಒಂದು ಉಂಡಿ ಕೂಡ ಇದೆ. ಯಾರೆಲ್ಲ ಅನ್ನದಾನಕ್ಕೆ ಸಹಾಯ ಮಾಡಬೇಕು ಅಂತಿರ್ತಾರೆ ಅವರು ಆ ಉಂಡಿಗೆ ಹಾಕ್ಬೋದು. ನಾನು ಕೂಡ ತುಂಬ ವರ್ಷ ಆಗಿತ್ತು ಅಂತೇಳಿ ನಾನು ಊಟ ಮಾಡಿದ್ದು ತುಂಬಾ ಖುಷಿಯಾಯಿತು. ಅನ್ನ ಸಾರಂತೂ ಸಖತ್ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ಊಟ ಮುಗಿಸ್ಕೊಂಡು ಆಚೆ ಬಂದೆ. ಆಚೆ ಬಂದರೆ ತುಂಬ ಬಿಸಿಲಿತ್ತು. ಸೊ ಅಲ್ಲಂತೂ ಎರಡು ನಿಮಿಷನೂ ನಿಂತ್ಕೊಳ್ಳೋಕ್ಕಾಗ್ ಅಷ್ಟು ಬಿಸಿಲಿತ್ತು. ಬೇಗ ಬೇಗ ಹೋಗಿ ಎಲ್ಲರೂ ಸ್ಲಿಪ್ಪರ್ಗಳನ್ನ ಹಾಕ್ಕೊಂಡು ಇನ್ನೇನು ಎಲ್ಲ ಮುಗೀತು ಹೊರಡೋಣ ಅಂತೇಳಿ ಹೊರಟ್ವಿ. ಇನ್ನು ಅಲ್ಲಿಂದ ಹೊರಡಬೇಕಾದ್ರೂ ಅಷ್ಟೇ ಕೆಲವೊಂದು ಅಂಗಡಿಗಳು ಬರಬೇಕಾದ್ರೆ ಓಪನ್ ಮಾಡಿರಲಿಲ್ಲ, ಇವಾಗಂತೂ ಚೆನ್ನಾಗಿ ಓಪನ್ ಮಾಡಿದರು. ಸೊ ಪುಟ್ಟ ಪುಟ್ಟ ವೆರೈಟಿ ಬ್ಯಾಗ್ಗಳಂತೂ ನಂಗೆ ತುಂಬಾ ಇಷ್ಟ ಆಯಿತು. ಬಟ್ ನಾನು ಯೂಸ್ ಮಾಡೋದಿಲ್ಲ, ಸೊ ಹಾಗಾಗಿ ಬೇಡ ಅಂತ ಸುಮ್ಮನೆ ಆದೆ. ಮತ್ತು ನನ್ನ ಮಗಳಿಗೆ ಜುಮ್ಕಿಗಳಂದರೆ ತುಂಬ ಇಷ್ಟ. ಸೊ ಅವಳು ಜುಮ್ಕಿಗಳೆಲ್ಲ ನೋಡ್ತಾ ನಿಂತಿದ್ಲು. ಯೂಸ್ ಮಾಡೋದಾದರೆ ತೊಗೊಡ್ಬೋದು, ಯೂಸ್ ಮಾಡಲಿಲ್ಲ ಅಂದರೆ ವೇಸ್ಟು, ಸುಮ್ಮನೆ ತೆಗೆದು ತೆಗೆದು ಇಟ್ಟಷ್ಟು ವೇಸ್ಟು. ಹಾಗಾಗಿ ಏನೂ ಬೇಡ ಅಂತ ಬಂದ್ವಿ. ಕೆಲವೊಂದು ಐಟಮ್ಸ್ಗಳು ಸ್ವಲ್ಪ ಕಾಸ್ಟ್ಲಿ ಇತ್ತು, ಕೆಲವೊಂದು ಐಟಮ್ಸ್ಗಳು ಓಕೆ ಅಂತ ಅನ್ನಿಸ್ತು.
ಲಾಸ್ಟ್ ಟೈಮು ನಾನು ಬಳೆ ಎಲ್ಲ ತೊಗೊಂಡಿದ್ದೆ, ಚೆನ್ನಾಗಿ ಸಿಕ್ಕಿತ್ತು, ಚೆನ್ನಾಗಿ ಇಷ್ಟ ಆಯಿತು ಅಂಥೇಳಿ. ಈ ಸಲ ಏನು ಅಷ್ಟೇನೋ ಇಷ್ಟ ಆಗಲಿಲ್ಲ ಯಾವುದೂ. ಹಾಗಾಗಿ ಏನೇ ಇದೆ ಅನ್ನ ಅಂತ ಎಲ್ಲ ನೋಡಿಕೊಂಡು ನಿಧಾನಕ್ಕೆ ಆರಾಮಾಗಿ ಬಂದ್ವಿ. ಇನ್ನು ಬಸ್ಸಲ್ಲಿ ಬೇರೆ ಹೋಗಬೇಕು. ನನಗೆ ಗೊತ್ತಿರೋಂಗೆ ಸ್ವಲ್ಪ ರಶ್ ಅಂತೂ ಇತ್ತು ಇವಾಗ. ಹಾಗಾಗಿ ಬೇಗ ಬೇಗ ಹೋಗೋಣ ಅಂಥೇಳಿ ಎಲ್ಲರೂ ಬೇಗ ಬೇಗ ಬಂದ್ವಿ. ಆಟ ಸಾಮಾನುಗಳಂತೂ ಈ ಕಡೆಯೂ ತುಂಬಾ ಅಂಗಡಿಗಳಿದೆ. ಗೊಂಬೆಗಳಂತೂ ಪುಟ್ಟ ಪುಟ್ಟ ಬೊಂಬೆಗಳು ತುಂಬಾ ಚೆನ್ನಾಗಿದೆ. ಇನ್ನು ಚಾಮುಂಡಿ ದೇವಿ ದರ್ಶನ ಈ ತಿಂಗಳಲ್ಲಿ ನಾನು ಬಂದೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದು. ಯೂಶ್ವಲಿ ಮಾರ್ನಿಂಗ್ ಟೈಮಲ್ಲಿ ನಾನು ಬರ್ತಾಯಿದ್ದೆ. ಸೊ ಅವಾಗ ಸ್ಕೂಲ್ ಇತ್ತು, ಸ್ಕೂಲ್ಗೆಲ್ಲ ರೆಡಿ ಮಾಡಿ ಸೊ ಬರ್ತಾಯಿದೆ. ಬಟ್ ಇವಾಗ ಇಲ್ಲ, ರಜಾ ಇದೆ. ಸೊ ಇವತ್ತು ಬಂದಿದ್ದಂತೂ ಖುಷಿ ಆಯಿತು. ಎಲ್ಲರೂ ಈ ಥರ ಒಟ್ಟಿಗೆ ಹೊರಗಡೆ ಹೋದರೆ ಖುಷಿನೇ. ಇನ್ನು ರಜೆಗಳು ಸ್ಟಾರ್ಟ್ ಆಗಿದೆ. ಇನ್ನು ಫಸ್ಟು ಈ ಸಲದ ಟ್ರಿಪ್ಪು ಮೈಸೂರಿನ ಚಾಮುಂಡಿ ಬೆಟ್ಟದಿಂದ ಸ್ಟಾರ್ಟ್ ಆಗಿದೆ. ನೋಡೋಣ ಇನ್ನು ಎಲ್ಲೆಲ್ಲಿ ಹೋಗೋದಿದೆ ಅನ್ನೋದನ್ನು. ಈ ಸಲ ತುಂಬ ಪ್ಲ್ಯಾನಿಂಗ್ಸ್ ಇದೆ ಎಲ್ಲೆಲ್ಲಿ ಹೋಗಬೇಕು ಅಂತೇಳಿ. ಅದಕ್ಕೆ ಟೈಮೆಲ್ಲ ಅಡ್ಜಸ್ಟ್ ಆಗಬೇಕು, ಅಡ್ಜಸ್ಟ್ ಆದಷ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಅಲ್ಲಿಂದ ಬರ್ತಿದ್ದಂಗೆ ಸೊ ಬಸ್ ರೆಡಿ ಇತ್ತು. ಸೊ ಫುಲ್ ಖಾಲಿ ಇತ್ತು ಬಸ್ಸು. ಹಾಗಾಗಿ ಆರಾಮಾಗಿ ಬಸ್ಸಲ್ಲಿ ನಮಗೆಲ್ಲರಿಗೂ ಸೀಟ್ ಸಿಕ್ತು. ಸಮೃದ್ಧಿ ಅಂತೂ ಫುಲ್ ಹ್ಯಾಪಿಯಾಗಿ ಆರಾಮಾಗಿ ಕುತ್ಕೊಂಡಿದ್ಲು. ಇನ್ನು ಹೊರಗಡೆ ಅಂತೂ ಬಿಸಿಲಿಗೆ ಎಷ್ಟೋ ಮರಗಳೆಲ್ಲ ಒಣಗೋಗಿದೆ. ಮಿಸ್ಸಾಗಿ ಯಾರು ಒಂದು ಕಡ್ಡಿ ಹಚ್ಚಿದ್ರಂತೂ ಪೂರ್ತಿ ಉರಿಯುತ್ತೆ, ಅಷ್ಟು ಬಿಸಿಲಿದೆ. ಅಷ್ಟು ಬಿಸಿಲಲ್ಲಿ ಎಷ್ಟೋ ಮರಗಳೆಲ್ಲ ಒಣಗೋಗಿದೆ. ಇನ್ನು ಇಲ್ಲಿ ಕಿಟಕಿಯಿಂದ ಹೊರಗಡೆ ನೋಡೋದಕ್ಕಂತೂ ತುಂಬ ಖುಷಿ. ಮೈಸೂರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ನೈಟ್ ಟೈಮಲ್ಲಂತೂ ಸಖತ್ತಾಗಿರತ್ತೆ. ಇನ್ನು ಆ ಕಡೆಯಿಂದ ಬರ್ಬೇಕಾದ್ರೆ ಒಂದು ಸೈಡೆಲ್ಲ ನೋಡ್ಕೊಂಡು ಬಂದ್ವಿ, ಇನ್ನು ಈ ಕಡೆಯಿಂದೆಲ್ಲ ಒಂದು ಸೈಡು. ಇನ್ನು ಅಲ್ಲಿಂದ ಆರಾಮಾಗಿ ಬಂದ್ವಿ. ಬಂದಿದ್ದು ಗೊತ್ತಾಗಲಿಲ್ಲ, ಹೋಗಿದ್ದು ಗೊತ್ತಾಗಲಿಲ್ಲ. ಇನ್ನು ಅಲ್ಲಿ ಬರಬೇಕಾದ್ರೇ ಇದು ಚಂದ್ರಮೌಳೇಶ್ವರಿ ದೇವಸ್ಥಾನ ಇದೆಯಲ್ಲ, ಅದರ ಆಪೋಸಿಟು ಮಾತೃಮಂಡಲಿ ಸರ್ಕಲಲ್ಲಿ ಒಳ್ಳೆ ಬಿರಿಯಾನಿ ಇತ್ತು. ಸೊ ಬಿರಿಯಾನಿ ಬೇಕಿದ್ರು ಅಂತೇಳಿ ಅಲ್ಲಿಂದ ಬಿರಿಯಾನಿ ಎಲ್ಲ ಪಾರ್ಸಲ್ ತೊಗೊಂಡು ಆರ್ ಎನ್ ಫ್ಯಾಷನಿಗೆ ಬಂದ್ವಿ. ಇವರು ಹಬ್ಬಕ್ಕೆ ಅಂತೇಳಿಲ್ಲ ಪೂರ್ತಿ ಕ್ಲೀನ್ ಮಾಡ್ತಾಯಿದ್ರು. ಕೆಲವೊಂದು ಹೊಸ ಹೊಸ ಸ್ಯಾರೀಸ್ಗಳು, ಹೊಸ ಹೊಸ ಡ್ರೆಸ್ಗಳೆಲ್ಲ ನೀಟಾಗಿ ಜೋಡ್ಸೋಣ ಅಂತೇಳಿ ಎಲ್ಲ ಜೋಡಿಸಿಡ್ತಾಯಿದ್ರು. ನಾವು ಕೂಡ ಎಲ್ಲರೂ ಬಿರಿಯಾನಿ ತೊಗೊಂಡೋಗಿದ್ವಿ ಅಂತೇಳಿ ಎಲ್ಲರೂ ಅಲ್ಲೇ ಕುತ್ಕೊಂಡು ತಿನ್ನೋಣ ಅಂಥೇಳಿ ಸೊ ಎಲ್ಲರೂ ಅಲ್ಲೇ ಕುತ್ಕೊಂಡು ತಿಂದ್ವಿ. ಸೊ ಇವತ್ತಂತೂ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದಿದ್ದು ಎಲ್ರಿಗೂ ಖುಷಿ ಆಯಿತು. ಸೊ ನೆಕ್ಸ್ಟ್ ಎಲ್ಲೆಲ್ಲಿ ಟ್ರಿಪ್ ಹೋಗ್ತೀವಿ ಅನ್ನೋದನ್ನ ತಿಳಿಸ್ತೀನಿ.